ಇದು ಕೆಟ್ಟ ಕೊಬ್ಬಿನ ಅಂಶವನ್ನ ಕಡಿಮೆ ಮಾಡಿ ಉತ್ತಮ ಕೊಬ್ಬಿನ ಅಂಶವನ್ನ ಹೆಚ್ಚು ಮಾಡೋದಕ್ಕೆ ಸಹಾಯವನ್ನ ಮಾಡುತ್ತೆ. ಹಾಗೇನೆ ಕೊಲೆಸ್ಟ್ರಾಲ್ ಪ್ರಮಾಣವನ್ನ ಕೂಡ ತಗ್ಗಿಸುತ್ತೆ, ಕಡಿಮೆ ಮಾಡುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಯೋಗಶಾಲಾ, ಹೊನ್ನಾವರ. ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡೋದಕ್ಕೆ ಸ್ಟ್ಯಾಟಿನ್ ಅನ್ನುವಂತಹ ಒಂದು ಕೆಮಿಕಲ್ ಕಂಪೌಂಡನ್ನು ಔಷಧಿಯ ರೂಪದಲ್ಲಿ ಅಲೋಪತಿ ವೈದ್ಯರುಗಳು ಕೊಡ್ತಾರೆ ಅಲ್ವಾ? ಅಟ್ರೋಸ್ಟ್ಯಾಟಿನ್ ಟ್ಯಾಬ್ಲೆಟ್ಸನ್ನು ನಾರ್ಮಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದಾಗ ಪ್ರಿಸ್ಕ್ರೈಬ್ ಮಾಡ್ತಾರೆ. ಅದನ್ನು ಇಂತಿಷ್ಟು ಟೈಮ್ವರೆಗೆ ತಗೊಳ್ಬೇಕು ಅಂತ ಹೇಳ್ತಾರೆ. ಅದನ್ನು ತಗೊಂಡಾಗ ಕೊಲೆಸ್ಟ್ರಾಲ್ ಪ್ರಮಾಣ ಒಂದು ಹಂತಕ್ಕೆ ನಿಯಮಿತಕ್ಕೆ ಬರುತ್ತೆ, ಒಂದು ಹಂತಕ್ಕೆ ಸ್ಟಡಿ ಆಗುತ್ತೆ, ಅಥವಾ ಒಂದು ಹೆಚ್ಚಿದ್ರೆ ಅದು ಕಡಿಮೆ ಆಗತ್ತೆ ಅಂತ ಹೇಳಿ ಹೇಳ್ತಾರೆ. ಇವಾಗ ನಿಸರ್ಗವೇ ನಮಗೆ ಈ ಸ್ಟ್ಯಾಟಿನ್ ಇರುವಂತಹ ಅಂಶಗಳನ್ನ ಕೊಡುಗೆಯಾಗಿ ಕೊಟ್ಟಿದೆ. ನೈಸರ್ಗಿಕವಾಗಿ ದೊರೆಯುವಂತಹ ವಸ್ತುಗಳಿಂದ ನಾವು ಈ ಸ್ಟ್ಯಾಟಿನ್ ಕಂಪೌಂಡ್ ಏನಿದೆ ಅದನ್ನ ಪಡ್ಕೊಂಡ್ಬಿಟ್ಟು ಶರೀರದಲ್ಲಿ ಕೊಲೆಸ್ಟ್ರಾಲ್ ಅಂಶವನ್ನ ಕಡಿಮೆ ಮಾಡ್ಕೊಳ್ಬಹುದು. ಹಾಗಾದ್ರೆ ಯಾವ್ದಿದು ಆ ಸ್ಟ್ಯಾಟಿನ್ ಅಂತ ಕೇಳಿದ್ರೆ, ನಿಸರ್ಗ ನಿರ್ಮಿತವಾಗಿರುವಂತಹ ಸ್ಟ್ಯಾಟಿನ್ ಅದೇ ನಟ್ಸ್ ಅಂಡ್ ಸೀಡ್ಸ್ ಅಂತ ಹೇಳ್ತೀವಿ. ಈ ನಟ್ಸ್ನಲ್ಲಿ ಇರುವಂತಹ ಎಲ್ಲ ಉತ್ತಮ ಕೊಬ್ಬಿನ ಅಂಶಗಳು ಮೊನೊ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ಗಳನ್ನ ಈ ನಟ್ಸ್ಗಳು ಒಳಗೊಂಡಿರೋದ್ರಿಂದ ಇದು ಕೆಟ್ಟ ಕೊಬ್ಬಿನ ಅಂಶವನ್ನ ಕಡಿಮೆ ಮಾಡಿ ಉತ್ತಮ ಕೊಬ್ಬಿನ ಅಂಶವನ್ನ ಹೆಚ್ಚು ಮಾಡೋದಕ್ಕೆ ಸಹಾಯವನ್ನ ಮಾಡುತ್ತೆ. ಹಾಗೇನೆ ಕೊಲೆಸ್ಟ್ರಾಲ್ ಪ್ರಮಾಣವನ್ನ ಕೂಡ ತಗ್ಗಿಸುತ್ತೆ, ಕಡಿಮೆ ಮಾಡುತ್ತೆ. ನಾವು ಪ್ರತಿನಿತ್ಯ ಒಂದು 50ರಿಂದ 100 ಗ್ರಾಮಷ್ಟು ನಟ್ಸನ್ನ ಸೇವನೆಯನ್ನ ಮಾಡ್ತಾ ಬಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಬಾದಾಮಿ ಇರಬಹುದು ಅಥವಾ ಶೇಂಗಾ ಬೀಜ ಇರಬಹುದು, ಅದನ್ನ ಬಡವರ ಬಾದಾಮಿ ಅಂತ ಕೂಡ ಕರಿತೇವೆ ಅಲ್ವಾ? ಶೇಂಗಾ ಬೀಜ ಇರಬಹುದು ಅಥವಾ ಗೇರು ಬೀಜ ಇರಬಹುದು ಅಥವಾ ವಾಲ್ನಟ್ಸ್ ಇರಬಹುದು. ಹೀಗೆ ಎಲ್ಲ ಬೇರೆ ಬೇರೆ ರೀತಿಯ ನಟ್ಸ್ಗಳನ್ನು ತಗೊಂಡ್ಬಿಟ್ಟು ನಾವು ಒಂದು ಅಟ್ಲೀಸ್ಟ್ ಒಂದು 50ರಿಂದ 100 ಗ್ರಾಮಷ್ಟು ನಟ್ಸನ್ನು ಪ್ರತಿನಿತ್ಯ ಸೇವನೆ ಮಾಡ್ತಾ ಹೋಗೋದ್ರಿಂದ ಅದು ನಮ್ಮಲ್ಲಿ 5% LDL ಅನ್ನು ಕಡಿಮೆ ಮಾಡಿ HDL ಪ್ರಮಾಣವನ್ನು ಹೆಚ್ಚು ಮಾಡೋದಕ್ಕೆ ಸಹಾಯವನ್ನು ಮಾಡುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಆದಷ್ಟು ಮಟ್ಟಿಗೆ ನಾವು ನಟ್ಸ್ ಅಂಡ್ ಸೀಡ್ಸನ್ನು ಉಪಯೋಗಿಸ್ತಾ ಹೋಗಬೇಕು. ಕೆಲವರಲ್ಲಿ ಇದೆ, ಅಯ್ಯೋ ಮೇಡಮ್ ಈ ಎಣ್ಣೆ ಬೀಜಗಳನ್ನು ಅಥವಾ ನಟ್ಸನ್ನು ತಿಂದ್ಬಿಟ್ರೆ ನಾನು ದಪ್ಪ ಆಗ್ಬಿಡ್ತೀನಿ ಅಥವಾ ಕೊಲೆಸ್ಟ್ರಾಲ್ ಹೆಚ್ಚಾಗ್ಬಿಡತ್ತೆ ಅಂತ ಹೇಳಿ ಇದೆ. ಕ್ಲಿನಿಕ್ಕಿಗೆ ಬಂದಾಗ ವೆಯ್ಟ್ ಲಾಸ್ ಪ್ರಾಡಕ್ಟ್ ಏನು ವೆಯ್ಟ್ ಲಾಸ್ ಪ್ರೋಗ್ರಾಮ್ಸನ್ನು ನಾನು ಮಾಡುವಾಗ ಅಥವಾ ಡಯಟ್ ಕನ್ಸಲ್ಟೇಷನನ್ನು ಮಾಡುವಾಗ ಎಷ್ಟೊಂದು ಜನ ಕೇಳ್ತಾರೆ, ಮೇಡಮ್ ದಪ್ಪ ಆಗಲ್ವಾ ನಟ್ಸನ್ನು ತಿನ್ನೋಕ್ಕೆ ಹೇಳ್ತೀರಲ್ಲ ನೀವು ಅಂತ ಹೇಳಿ ಹೇಳ್ತಾರೆ. ದಪ್ಪ ಆಗ್ತೀನಿ ಅಂತ ತಿಳ್ಕೊಂಡು ನಾನು ತಿಂತಿರ್ಲಿಲ್ಲ ಇಷ್ಟು ದಿವಸ ಅಂತ ಕೂಡ ಒಪ್ಕೊಳ್ತಾರೆ ಅವರು. ಖಂಡಿತವಾಗ್ಲೂ ದಪ್ಪ ಆಗೋದಿಲ್ಲ ಅಥವಾ ಇದು ಕೊಲೆಸ್ಟ್ರಾಲನ್ನು ಹೆಚ್ಚು ಮಾಡೋದಿಲ್ಲ, ಇನ್ ಕಾಂಟ್ರರಿ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡತ್ತೆ, ತಗ್ಗಿಸುತ್ತೆ. ಹಾಗಾಗಿ ಇವುಗಳು ನ್ಯಾಚುರಲ್ ಸ್ಟ್ಯಾಟಿನ್ ಆಗಿ ಕೆಲಸವನ್ನ ಮಾಡ್ತವೆ. ಆದ್ರಿಂದ ಪ್ರತಿನಿತ್ಯ ಎಲ್ಲರೂ ಸಹ ಈ ನಟ್ಸ್ ಆ್ಯಂಡ್ ಸೀಡ್ಸನ್ನು ಉಪಯೋಗಿಸ್ಬೇಕು. ಆಹಾರದಲ್ಲಿ ಅದನ್ನೂ ಸಹ ಒಂದು ಆಹಾರ ಅಂತ ತಿಳ್ಕೊಂಡು ಅದು ಔಷಧಿಯಾಗಿ ಪರಿಣಾಮವನ್ನು ಹೇಗೆ ಮಾಡುತ್ತೆ ಅನ್ನೋದನ್ನು ಅರ್ಥಕೊಂಡ್ಬಿಟ್ಟು ಅವುಗಳ ಸೇವನೆಯನ್ನು ಮಾಡ್ತಾ ಹೋಗೋದ್ರಿಂದ ಕೆಟ್ಟ ಕೊಬ್ಬನ್ನು ನಾವು ಕಡಿಮೆ ಮಾಡ್ಕೊಳ್ಬಹುದು, ಉತ್ತಮ ಕೊಬ್ಬಿನ ಅಂಶವನ್ನು ಹೆಚ್ಚು ಪಡಿಸ್ಕೊಳ್ಬಹುದು, ನಮ್ಮ ಬ್ಲಡ್ ಪ್ರೆಷರನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು, ಕೊಲೆಸ್ಟ್ರಾಲನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು, ನಮ್ಮ ಆರೋಗ್ಯವನ್ನು ಇನ್ನೂ ಚೆನ್ನಾಗಿ ಮಾಡ್ಕೊಳ್ಬಹುದು. ಹಾಗೆಯೇ ಇದು ವೆಯ್ಟ್ ರಿಡಕ್ಷನಲ್ಲಿ ಕೂಡ ಸಹಾಯವನ್ನು ಮಾಡುತ್ತೆ. ಆದ್ದರಿಂದ ಓವರ್ ಆಲ್ ಹೆಲ್ತನ್ನು ಮೇಂಟೈನ್ ಮಾಡೋದಕ್ಕೆ ಈ ನಟ್ಸ್ ಆ್ಯಂಡ್ ಸೀಡ್ಸ್ಗಳು ನಮಗೆ ಸಹಾಯವನ್ನು ಮಾಡೋದ್ರಿಂದ ಪ್ರತಿನಿತ್ಯವೂ ಸಹ ನೀವು ನಟ್ಸ್ ಆ್ಯಂಡ್ ಸೀಡ್ಸನ್ನು ನಿಮ್ಮ ಆಹಾರದಲ್ಲಿ ಒಂದು ಭಾಗವನ್ನಾಗಿ ಮಾಡಿಕೊಂಡು ಸೇವನೆಯನ್ನು ಮಾಡ್ತಾ ಹೋಗಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ಹತ್ತು ಹಲವಾರು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಭೇಟಿಯಾಗ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಅದನ್ನು ಶೇರ್ ಮಾಡ್ಕೊಳ್ಳಿ. ಅದರಿಂದಾಗಿ ಹೆಚ್ಚು ಹೆಚ್ಚು ಉಪಯುಕ್ತ ಮಾಹಿತಿ ಉಳ್ಳಂತಹ ವಿಡಿಯೋವನ್ನು ಮಾಡಲಿಕ್ಕೆ ನಮಗೂ ಸಹ ಒಂದು ಹುರುಪನ್ನು ಕೊಟ್ಟ ಹಾಗೆ ಆಗತ್ತೆ. ಆದ್ದರಿಂದ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಪುನಃ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.